ವಾಲ್ಮೀಕಿ ಸಮುದಾಯಕ್ಕೆ ಅವಹೇಳನಕಾರಿ ನುಡಿ ಮಾತನಾಡಿದ ರಮೇಶ್ ಕತ್ತಿ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಮುಂಡರಗಿ ತಾಲೂಕು ವಾಲ್ಮೀಕಿ ನಾಯಕ್ ಸಂಘ ಹಾಗೂ ವಿವಿಧ ಸಂಘಟನೆಗಳಿಂದ ಮುಂಡರಗಿ ಪೊಲೀಸ್ ಠಾಣೆಗೆ ಮನವಿ ಸಲ್ಲಿಸಿ ರಮೇಶ್ ಕತ್ತಿಗೆ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಅವರು ಕ್ಷಮೆ ಕೇಳಬೇಕು, ಮುಂದೆ ಇಂಥ ಘಟನೆಗಳಾಗದಂತೆ ಪಾಠವಾಗಬೇಕು ಎಂದು ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ರಾಮಣ್ಣ ಮುಕ್ಕಣ್ಣವರ್, ಮೈಲಾರಪ್ಪ ಕಲ್ಕೇರಿ, ಸುರೇಶ್ ಮಾಗಡಿ, ದ್ಯಾಮಣ್ಣ ತಳವಾರ್ ಹಾಗೂ ಭೋವಿ ಸಮಾಜದ ಅಧ್ಯಕ್ಷರಾದ ರಾಘವೇಂದ್ರ ನೆರೆಗಲ್, ರಾಜಾಬಕ್ಷಿ ಬೆಟಗೇರಿ, ಸುರೇಶ್ ಬಣಗಾರ್, ನಾಗರಾಜು ನವಲಿ, ಶೇಖಪ್ಪ ಪೂಜಾರ್, ಗಣೇಶ್ ಬರಮಕ್ಕನವರ್ ಮುಂತಾದವರು ಉಪಸ್ಥಿತರಿದ್ದರು.
ಬೆಳಗಾವಿಯಲ್ಲಿ ಮೊನ್ನೆ ನಡೆದಂತಹ ಚುನಾವಣೆ ಸಂದರ್ಭದಲ್ಲಿ ರಮೇಶ್ ಕತ್ತಿಯವರು ನಮ್ಮ ವಾಲ್ಮೀಕಿ ಸಮುದಾಯವನ್ನ ವೈಯಕ್ತಿಕವಾಗಿ ಅವರು ಯಾರಿಗೇನಾರ
ದ್ಯಾಮಣ್ಣ ವಾಲಿಕರ್, ತಾಲೂಕು ವಾಲ್ಮೀಕಿ ಕಾರ್ಯದರ್ಶಿಯಾದ ನಾನು ಇವತ್ತು ಬೆಳಗಾವಿ ಜಿಲ್ಲೆದೊಳಗೆ ಚುನಾವಣೆ ವಿಷಯ ಒಳಗೆ ಸೋಲು ಕಂಡಿರೋದ್ರಿಂದ ರಮೇಶ್ ಕತ್ತಿ ಅವರು ನಮ್ಮ ಸಮಾಜಕ್ಕೆ ಅವಹೇಳನಕಾರಿ ಮಾತುಗಳನ್ನು ಆಡಿರ್ತಾರೆ. ಅವರ ರಾಜಕೀಯವಾಗಿ ಯಾವುದೇ ಪಕ್ಷ ಯಾವ್ದಾರ ಬ ಅಧಿಕಾರಕ್ಕೆ ಬರ್ಬೋದು ಬಿಡ್ಬೋದು, ಆದ್ರೆ ಅದು ಸೋಲು ಗೆಲುವು ಸಹಜ. ಆದರೆ ಅವರು ಜಾತಿ ಎತ್ತಿ ಬೇಯೋದಾಗಲಿ, ನಿಂದನೆ ಮಾಡೋದಾಗಲಿ, ಇನ್ನು ಖಂಡನೆ ಮಾಡೋದಾಗಲಿ, ಇವತ್ತು ದೇಶದಾಗ ಎಲ್ಲಿಯಾದ್ರೂ ನಡೆಯೋದು ಬರೀ ಈ ಹಿಂದೆ ಹಿಂದುಳಿದ ಜಾತಿಯವ್ರ ಮೇಲೆನ ಭಾಳ ಇದನ್ನು ಮಾಡ್ತಾರೆ ಜನರು, ಎಲ್ಲರೂ ನಿಂದನೆ ಮಾಡೋದು ಮಾಡ್ತಾರೆ. ಮೊನ್ನೆ ಗವಾಯಿ ಅವರು ಸ ಅವರು ಶೂ ಎಸೆದ್ರು ಮುಖ್ಯ ನ್ಯಾಯಾಧೀಶರಿಗೆ. ಇಂಥವು ಅನೇಕ ಘಟನೆಗಳು ಆಗ್ತವೆ. ಇವು ಆಗ್ಲಾರ್ದಂಗೆ ನೋಡ್ಕೋಬೇಕು. ಸರ್ಕಾರ ಇದ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕಂತೇಳಿ ನಮ್ಮಲ್ಲಿ ಮನವಿ ಮಾಡ್ತೀವಿ.
ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರು, ಆರಾಧ್ಯ ದೈವ, ವಿಶ್ವಗುರು ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರನ್ನ ಏನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಬೆಳಗಾವಿಯಲ್ಲಿ ಮೊನ್ನೆ ನಡೆದಂತಹ ಚುನಾವಣೆ ಸಂದರ್ಭದಲ್ಲಿ ರಮೇಶ್ ಕತ್ತಿಯವರು ನಮ್ಮ ವಾಲ್ಮೀಕಿ ಸಮುದಾಯವನ್ನು ಕುರಿತು, ಸಮುದಾಯವನ್ನ ವೈಯಕ್ತಿಕವಾಗಿ ಅವರು ಯಾರಿಗೇನಾರ ಅನ್ಲಿ, ಯಾರಿಗೇನಾರ ಮಾತಾಡಲಿ, ಅದು ನಮ್ಗೆ ಬೇಡದರ ವಿಷಯ. ಆದರೆ ಒಂದು ಸಮುದಾಯವನ್ನ ಗುರಿಯಾಗಿಟ್ಟಿಸ್ಕೊಂಡು ಅವಹೇಳನ ಕಾರ್ಯ ಮಾಡೋದಕ್ಕಲ್ಲ, ಅದು ಬಹಳ ನೀಚ ಕೃತ್ಯ ಅಂತ ನನ್ನ ಭಾವನೆ. ವಾಲ್ಮೀಕಿ ಸಮುದಾಯ ಅಂತ ಅಷ್ಟೇ ಅಲ್ಲ, ಯಾವ ಸಮುದಾಯನೂ ಆ ಥರ ಮಾತಾಡಬಾರ್ದು, ಅದು ಮನುಷ್ಯತ್ವ ಅಲ್ಲ. ವಾಲ್ಮೀಕಿ ಸಮುದಾಯ ಹೆಂಗ ಅಂತಂದ್ರ ಎಲ್ಲರನ್ನೂ ಒಳಗೊಂಡು ಶಾಂತಿ ಸೌಹಾರ್ದತೆಯಿಂದ ನಾವು ನಡೆದುಕೊಂಡು ಬಂದಂತ ಜನಾಂಗದವರು. ನಾವು ಒಂದೇದು ಯಾರನ್ನೂ ತಡೋದಿಲ್ಲ, ಯಾರ ತಂಟೆಗೂ ಹೋಗೋದಿಲ್ಲ. ನಮ್ಮ ತಂಟೆಗೆ ಬಂದ್ರೆ ನಾವು ಬಿಡೋದಿಲ್ಲ. ಇತಿಹಾಸವುಳ್ಳಂತ ನಮ್ದು ಸಂಸ್ಕೃತಿ, ಇತಿಹಾಸವುಳ್ಳಂತ ನಮ್ಮ ಸಮುದಾಯ. ಹಾಗಾಗಿ ಅವರು ಮಾತಾಡಿರ್ತಕ್ಕಂಥ ಆ ಮಾತಿಗೆ ನಮ್ದು ಖಂಡನೀಯ, ನಮ್ದು ಬಹಳ ವಿರೋಧ ಅದ. ಇದೇ ಥರ ಅದೇನಾರ ಮುಂದುವರಿತಂತಂದ್ರೆ ಬಹಳ ಉಗ್ರ ಹೋರಾಟವನ್ನ ವಾಲ್ಮೀಕಿ ಸಮುದಾಯ ಕೈಗೊಳ್ತದ.
ಅದು ಏನು ವಾಲ್ಮೀಕಿ ಸಮುದಾಯ ಅಂದ್ರೆ ಏನು, ಅವ್ರ ಶಕ್ತಿ ಏನು, ಅವ್ರು ಏನು ಅನ್ನೋದು ನಾವು ಮುಂದೆ ತೋರಿಸ್ಬೇಕಾಗ್ತದೆ. ಹಾಗಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಮುಂದಿನ ದಿನಮಾನಗಳಲ್ಲಿ ಯಾರೇ ಇರ್ಬೋದು, ಯಾವುದೇ ಸಮುದಾಯವನ್ನು ಕುರಿತು ಅವಹೇಳನಕಾರಿ ಮಾತಾಡ್ತಕ್ಕಂಥ ಮಾತುಗಳನ್ನು ದಯವಿಟ್ಟು ಮಾಡಬಾರ್ದು. ಅದು ಬಹಳ ನೋವನ್ನು ಉಂಟು ಮಾಡ್ತದೆ. ಹಾಗಾಗಿ ಆ ವಿಷಯವಾಗಿ ನಾವು ಇವತ್ತು ನಮ್ಮ ಪೊಲೀಸ್ ಠಾಣೆಗೆ ಆಗಮಿಸಿ ಸಾಹೇಬರನ್ನು ಕಂಡು ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಮುಂಡರಗಿ ತಾಲೂಕಾ ವಾಲ್ಮೀಕಿ ಎಲ್ಲ ನಮ್ಮ ಗ್ರಾಮಗಳಿಂದ ಆಗಮಿಸಿದಂಥ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಹಿರಿಯರು, ಎಲ್ಲರೂ ಯುವಕ ಮಿತ್ರರು ಎಲ್ಲರನ್ನು ಕಂಡುಕೊಂಡು ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಸರ್ಕಾರ ಕೂಡಲೇ ಆ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ನಾವು ಬಂದಿದ್ದ ಕಾರಣ ಮೊನ್ನೆ ನಡೆದ ಈ ಘಟನೆ ಬಗ್ಗೆ ಸನ್ಮಾನ್ಯ ಕತ್ತಿಯವರು ಜಾತಿ ನಿಂದನೆ ಬಗ್ಗೆ, ಅಂದರೆ ವಾಲ್ಮೀಕಿ ನಾಯಕ ಸಮಾಜವನ್ನೇ.